ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಮೊನ್ನೆ ಧರ್ಮಸ್ಥಳಕ್ಕೆ ಹೋದಾಗ ನಾವು ಇಷ್ಟು ದಿನ ನೋಡೇ ಇರಲಿಲ್ಲ ಇಲ್ಲಿ ಕಾರ್ ಮ್ಯೂಸಿಯಂ ಇದೆ ಅಂತ. ಸೊ ನನಗೆ ನನ್ನ ಫ್ರೆಂಡ್ ಹೇಳಿದ್ರು ಕಾರ್ ಮ್ಯೂಸಿಯಂ ಇದೆ, ಚೆನ್ನಾಗಿದೆ, ನೋಡ್ಕೊಂಬನ್ನಿ ಒಂದು ಸಲ ಅಂತ. ಸೊ ಹೋಗಿದ್ವಿ, ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ನಾನಂತೂ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನನ್ನ ಮಕ್ಕಳಂತೂ ಫುಲ್ ಖುಷಿ ಆದರು ಕಾರು ಎಲ್ಲ ನೋಡಿ. ಸಣ್ಣದ್ರಾಗಿಂದ ಸಣ್ಣ ಸಣ್ಣ ವಸ್ತುಗಳಿಂದ ಕಾರ್ ಕಲೆಕ್ಷನ್ಸ್ ಮಾಡ್ಕೊಂಡಿದ್ದಾರೆ ಅಲ್ಲಿ ಧರ್ಮಸ್ಥಳದಲ್ಲಿ. ಸೊ ವೆರಿ ನೈಸ್, ತುಂಬ ಚೆನ್ನಾಗಿತ್ತು ಎಲ್ಲನೂ ನೋಡೋಕ್ಕೆ. ಆ ಕಾಲದಲ್ಲಿ ಯಾವ್ಯಾವ ಥರ ಉಪಯೋಗಿಸ್ತಿದ್ರು ಅನ್ನೋದೇ ಒಂದು ಖುಷಿ ನನಗೆ ನೋಡೋಕ್ಕೆ. ನನ್ನ ಮಕ್ಕಳಂತೂ ಫುಲ್ ಖುಷಿ ಆದರು ಎಲ್ಲನೂ ನೋಡ್ಕೊಂಡು, ಒಂದು ಕಡೆಯಿಂದ ನೋಡ್ಕೊಂಡು ಅಲ್ಲೇ 1 ಅವರ್ ಸ್ಪೆಂಡ್ ಮಾಡಿಬಿಟ್ವಿ ನಾವು. ತುಂಬ ಖುಷಿ ಆಯಿತು ನೋಡೋಕ್ಕೆ. ಯಾವ್ಯಾವ ಇಯರಲ್ಲಿ ತೊಗೊಂಡಿದ್ದಾರೆ ನೋಡಿ ಇಲ್ಲಿ. CTU 9769. ನನ್ನ ಮಗಂಗೆ ಆ ಕಾರ್ ಇಷ್ಟ ಆಗೋಯ್ತು. ಸೊ ಅಮ್ಮ ನಂದೊಂದು ಫೋಟೋ ಇಡಿ, <laughs> ನಾನು ಅಲ್ಲಿ ನಿಂತ್ಕೊತೀನಿ ಅಂತ ಹೋಗಿ ನಿಂತ್ಕೊಂಡಿದ್ದಾನೆ. ಫುಲ್ ಖುಷಿ ಆಯಿತು ನನಗೆ. ಅಯ್ಯೋ ನಾನು ವೀಡಿಯೋ ಮಾಡ್ಕೊತೀನಿ ಇರಿ ಚಿನ್ನಿ ಅಂತ ಹೇಳಿದ್ರು ಕೇಳಲಿಲ್ಲ ಅವನು. ಸೊ ಫುಲ್ ಖುಷಿ ಆಗೋದ ನನ್ನ ಮಗ ಕಾರ್ ನೋಡಿ. ಇವನು ನನ್ನ ಚಿಕ್ಕ ಮಗ ಫುಲ್ ಖುಷಿ ಆದ ನೋಡಿ ಕಾರ್ ನೋಡಿ. ನಮ್ಮ ಧರ್ಮಸ್ಥಳದಲ್ಲಿ ಎಷ್ಟೊಂದು ಥರ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂದರೆ, ಸೊ ನನಗೆ ನಿಜ ಆಶ್ಚರ್ಯ ಆಗೋಯ್ತು, ಎಷ್ಟೊಂದು ಕಾರ್ಗಳಿದೆಯಪ್ಪ ಅಂತ. ಸೊ ನೋಡಿ ತುಂಬ ಖುಷಿ ಆಯಿತು ನನಗೆ. ಯಾವ್ಯಾವ ಥರ ಮಾಡೆಲ್ ಇದೆ ನೋಡಿ, ಎಲ್ಲೆಲ್ಲಿಂದ ಎಲ್ಲ ತರಿಸಿದ್ದಾರೆ. ಇದು ಇಲ್ಲೊಂದು MYS 954 ಅಂತ ಇದೆ. ಇಲ್ಲಿ ನೋಡಿ MYM 3075 ಅಂತ ಇದೆ ನೇಮು. ಒಂದೊಂದು ಕಲರೂ ಕಣ್ಣು ಕುಕ್ಕೋ ಥರ ಇತ್ತು. ಸೊ ನೋಡಿ ಒಂದೊಂದು ಕಲರು, ಒಂದೊಂದು ಶೇಪ್ಸ್ ಕಾರ್ಸು. ವಾವ್, ಯಾರು ಇಷ್ಟೊಂದು ರೀತಿಯಾಗಿ ಮಡ್ಕೊಂಡಿರಲ್ಲ ಅನ್ಕೊತೀನಿ ಕಾರ್ ಕಲೆಕ್ಷನ್ಸು ಧರ್ಮಸ್ಥಳದಲ್ಲಿ. ಸೊ ಅಷ್ಟೊಂದಿದೆ. ದೇವ್ರ ದರ್ಶನನೂ ಚೆನ್ನಾಗಾಯಿತು. ಸೊ ಕಾರ್ ಕಲೆಕ್ಷನ್ಸು ನೋಡಿ ತುಂಬ ಖುಷಿ ಆಯಿತು. ಇದಿಷ್ಟು ಕಾರಾದರೆ ಈ ಕಡೆ ಬನ್ನಿ ತೋರಿಸ್ತೀನಿ. ಇದು ನೋಡಿ JCB 4324 Lincoln ಅವರು ಕೊಟ್ಟಿರೋ ಅಂಥದ್ದು. ನಾನು ನೇಮ್ಸ್ ತೋರಿಸ್ತೀನಿ ನೋಡಿ ಇಲ್ಲಿ ಯಾವ್ಯಾವ ಇಯರಲ್ಲಿದೆ ಅಂತ. ಇಲ್ಲಿ ನೋಡಿ ಸೈಕಲ್ ತಾಗಿಂದ ಮೋಟಾರ್ ಸೈಕಲ್ವರೆಗೂ ಇಟ್ಟಿದ್ದಾರೆ ಇಲ್ಲಿ ಸೈಕಲ್ಸು. ಫುಲ್ ಖುಷಿಯ, ನಾನು ಎಕ್ಸೈಟ್ ಆಗೋದೆ, ವಾವ್ ಏನು ಇಷ್ಟು ಚೆನ್ನಾಗಿದೆ ಕಾರ್ಸು ಮತ್ತು ಮೋಟರ್ ಸೈಕಲ್ಲು. ಅದೆಲ್ಲನ ಹೋಗಲಿ, ಬಟ್ ನೋಡಿ ಅಲ್ಲಿ ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಎತ್ತಿನ ಗಾಡಿ ಎಲ್ಲೆಲ್ಲಿಂದ ತಂದು ಇಟ್ಟಿದ್ದಾರೆ ಅಂದರೆ ನನಗೆ ನಿಜ ನೋಡಿ ಫುಲ್ ಖುಷಿ ಆಗೋಯ್ತು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಸೊ ಎಕ್ಸೈಟಿಂಗ್ ಗೊತ್ತಾ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟೆಷ್ಟು ಚೆನ್ನಾಗಿದೆ. MYE 5970 car blue colour ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಣ್ಣು ಕುಕ್ಕೋ ಥರ ಇತ್ತು ನಿಜ. ನನಗಂತೂ ಫುಲ್ ಖುಷಿ ಆಗೋಯ್ತು ನೋಡಿ ಕಾರ್ಸು. ಸೊ ನೋಡ್ಕೊಂಬನ್ನಿ ಎಲ್ಲನೂ ಫುಲ್ಲು. ನಾವು ನಮ್ಮ ಫ್ಯಾಮಿಲಿ ಹೋಗಿದ್ವಿ, ನಾನು, ನಮ್ಮ ಮನೆಯವರು, ನನ್ನ ದೊಡ್ಡ ಮಗ, ಚಿಕ್ಕ ಮಗ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮಮ್ಮ ಎಲ್ಲರೂ ಹೋಗಿದ್ವಿ. ಸೊ ನಾನು ನೋಡಿರಲಿಲ್ಲ, ನಮ್ಮ ಅಣ್ಣಂಗೆ ಹೇಳ್ತಿದ್ದೆ ನಾನು ಕರ್ಕೊಂಡು ಹೋಗ್ಬೇಕಷ್ಟೇ, ನಾನು ಧರ್ಮಸ್ಥಳದಲ್ಲಿ ನೋಡೇ ಇರಲಿಲ್ಲ ಅಂತ.
ಆಯಿತು ಕರ್ಕೊಂಡೋಗ್ತೀನಿ ಬಾಮ್ಮ ಅಂತ ಹೇಳಿ ಕರ್ಕೊಂಡೋದ್ರು ನಮ್ಮ ಅಣ್ಣ. ಸೊ ನನಗೆ ಗೊತ್ತಿರಲಿಲ್ಲ. ನಾನು ಯಾವಾಗಲೂ ಏನು ಮಾಡ್ತಿದ್ವಿ ನಾವು ಧರ್ಮಸ್ಥಳಕ್ಕೆ ಹೋದಾಗ ದೇವಸ್ಥಾನ ಸುತ್ತಾಡಿಕೊಂಡು ಅಲ್ಲಿ ಬುದ್ಧ ಇದೆಯಲ್ಲ, ಬುದ್ಧ ನೋಡಿಕೊಂಡು ಬಂದ್ಬಿಡ್ತಿದ್ವಿ. ನಾನು ನಮ್ಮ ಮನೆಯವರೆಲ್ಲ ಹೋದಾಗ ಬುದ್ಧ ನೋಡ್ಕೊಂಡು ಬಂದ್ಬಿಡ್ತಿದ್ವಿ. ಸೊ ನಾನು ಎಕ್ಸಿಬಿಷನ್ಗೆ ಈ ಥರ ಎಲ್ಲ ಹೋಗಿರಲಿಲ್ಲ. ಸೊ ಧರ್ಮಸ್ಥಳದಲ್ಲಿ ಮತ್ತು ನವಿಲು ಪಾರ್ಕ್ ಎಲ್ಲ ಇದೆಯಂತೆ ಅಲ್ಲಿ. ನವಿಲು ಪಾರ್ಕು ಎಲ್ಲ ನೋಡ್ಕೊಂಬಂದ್ವಿ, ದೇವಸ್ಥಾನ ಎಲ್ಲ ನೋಡ್ಕೊಂಬಂದ್ವಿ. ಇಲ್ಲಿ ನೋಡಿ, ರಾಜಸ್ಥಾನದ ಅಲೆಮಾರಿ ಅವ್ರ ಕಡೆಯಿಂದ ತಂದಿರೋ ಅಂಥದ್ದಂತೆ ಇದು. ರಾಜಸ್ಥಾನಿ ಅಲೆಮಾರಿ ಜನಾಂಗದವರು ಕೊಟ್ಟಿರೋ ಅಂಥದ್ದು ಎತ್ತಿನ ಗಾಡಿ. ಇದು ನೋಡಿ, 1964 ಮಾಡ್ಲಂತೆ. ಸೊ ಫುಲ್ ಖುಷಿ ಆಯಿತು. ನಾನು ಸ್ಟಾರ್ಟಿಂಗ್ ತೋರಿಸಿರ್ಲಿಲ್ಲ ನಿಮಗೆ, ಸೊ ಅದಕ್ಕೇ ಈಗ ತೋರಿಸ್ತಾ ಇದ್ದೀನಿ. ಇವರು ಇದನ್ನು ಕೇರಳದವರು ಉಪಯೋಗಿಸ್ತಿದ್ರಂತೆ. ಕಥಕ್ಕಳಿ ಸಂಚಾರಕ್ಕೆ ಹೋಗುವಾಗ, ಕೇರಳದ ಕಥಕ್ಕಳಿ ಜನಾಂಗದವರು ಸಂಚಾರಕ್ಕೆ ಹೋಗಬೇಕಾದ್ರೆ ಈ ಥರ ಎತ್ತಿನ ಗಾಡಿನ ತೊಗೊಂಡು ಹೋಗ್ತಿದ್ರಂತೆ. ಸೊ ಫುಲ್ ಖುಷಿ ಆಯಿತು ನನಗಂತೂ ನೋಡಿ. ಇಲ್ಲಿ ನೋಡಿ, ಸಣ್ಣ ಸಣ್ಣ ಕಾರ್ಗಳನ್ನು ಕೂಡ ಕಲೆಕ್ಷನ್ಸ್ ಮಾಡ್ಕೊಂಡಿದ್ದಾರೆ. ಸಣ್ಣ ಕಾರು ನೋಡಿ, ಆಟೋ ರೆಡ್ ಬಗ್ ಕಾರ್ ಅಂತೆ ಇದು. ಇಲ್ಲೇನೋ ಬರೆದಿದ್ರು, ಸೊ ಅದು ಲೈಟ್ ಬೆಳಕಿಗೆ ಕಾಣಿಸ್ತಿಲ್ಲ. ಇದು ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನೋಡಿ, ಇದು ನೋಡಿ, ಈ ಎತ್ತಿನ ಗಾಡಿ. ಇದೇನಿದು, ಶ್ರೀ ಅದೇನೋ ಐತೆ, ಚೆನ್ನಾಗಿದೆ. ನನಗಂತೂ ನೋಡಿ ತುಂಬ ಖುಷಿ ಆಗೋಯ್ತು. ಕ್ಯಾಂಡಿಲಾಸ್ ಅವರು P 1452 ಮಾಡ್ಲಂತೆ ಇದು ತೊಗೊಂಡಿರೋದು. ಇದು CTU 9762. ಯಾವ್ದಿದು? ಚವರ್ಲೆಟ್ ಇಂಪಾಲ ಅವರು ತಗೊಂಡು ಕೊಟ್ಟಿರೋದಂತೆ ಇದನ್ನು. ಇದು ಉಸ್ಲಿ ನಿರ್ಮಾಣ ಮಾಡಿರೋದಂತೆ ಇಂಗ್ಲೆಂಡಿಂದ, ಇಂಗ್ಲೆಂಡ್ ಮಾಡ್ಲಿದು. ಇಲ್ಲಿ ಫೋಟೋ ಇದೆ ನೋಡಿ, ಯಾರು ಓಡಿಸ್ತಿದ್ರು ಅನ್ನೋದನ್ನು ಇದೆ ನೋಡಿ. ಇದು ಸಬ್ ಬೀಮ್ ನಿರ್ಮಾಣ ಇಂಗ್ಲೆಂಡ್ 1934 ಮಾಡ್ಲು. ವಾವ್, ಇದಂತೂ ಸಖತ್ತಾಗಿದೆ. ಇದು ನೋಡಿ, ಇದು ತೆಲುಗು ಒಳಗಡೆ ಒಂದು ಮೂವಿ ಬಂದಿದೆಯಲ್ಲ, ಯಾರ್ದಪ್ಪ ನೆನಪಾಗ್ತಿಲ್ಲ ನನಗೆ, ಆ ಕಾರ್ ಥರನೇ ಇದೆ. ಫೋರ್ಡ್ ಎ ನಿರ್ಮಾಣ ಇದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಒಂದೊಂದು ಕಾರು ಇದು ನೋಡಿ, ನ್ಯಾಶ್ ಅಂತೆ ನಿರ್ಮಾಣ, ಅಮೇರಿಕಾ 1986, 1986 ಏನೋ ಇದೆ ಅಲ್ಲಿ. ಇದು ಬೆವರ್ಲೆಟ್ ನಿರ್ಮಾಣ 1931 ಮಾಡಲು, MYE 3075 ಅಂತ ಇದೆ ನೋಡಿ. ಸೊ ನೋಡ್ತಾ ಇದ್ದರೆ ನನಗಂತೂ ಫುಲ್ ಖುಷಿ ಆಯಿತು. ಮೋರಿಸ್ ಇದು ನಿರ್ಮಾಣ, ಇಂಗ್ಲೆಂಡ್ ಮಾಡಲ್ ಇದು. ಮೋರಿಸ್ ಅವ್ರು ಕೊಟ್ಟಿರೋದು ಧರ್ಮಸ್ಥಳಕ್ಕೆ. ಇದು ವೆಕ್ಸಲ್ ಅವರು, ಇದ್ರ ನಿರ್ಮಾಣನೂ ಇಂಗ್ಲೆಂಡೇ, 1926ರಲ್ಲಿ ಆಗಿದೆ ಅದು. ಸೊ ಒಂದೊಂದು ಮಾಡಲು ಸಖತ್ತಾಗಿತ್ತು. ಇಲ್ಲಿ ನೋಡಿ, ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಯೂಕ್ ರೋಡ್ ಮಾಸ್ಟರ್ ಅಂತೆ ಇದು ನಿರ್ಮಾಣನೂ ಅಷ್ಟೇ, ಬ್ಯೂಕೋ ಮಾಸ್ಟರ್ ಕೊಟ್ಟಿರೋದು ಇದನ್ನು ಧರ್ಮಸ್ಥಳಕ್ಕೆ.
ಇದನ್ನು ಲಿಕ್ ಜೈಫಾರ್ ಅಂತೆ, ಲಿಂಕನ್ ಜೈಫಾರ್ ಅವರು ಕೊಟ್ಟಿರೋದು. ಇದು ಗ್ರೀನ್ ಕಲರ್ದು. ಸೊ ಇದ್ರದ್ದು ಆಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಫುಲ್ ಖುಷಿ ಆಯಿತು ನನಗಂತೂ ನಿಜ ನೋಡಿ. ನನಗೆ ನಿಮ್ಗೆ ಹೇಳೋಕ್ಕೆ ಆಗ್ತಿಲ್ಲ, ನಂಗೆ ಅಷ್ಟೇ ಎಕ್ಸೈಟ್ ಆಗೋಗಿದೆ. ಸೊ ಎಲ್ಲನೂ ನೋಡಿ, ಇದು ನೋಡಿ, ಬಿಸೋಟಾ ಅವರು ಕೊಟ್ಟಿರೋದು, ಧರ್ಮಸ್ಥಳಕ್ಕೆ ಕೊಡುಗೆಯಾಗಿ ಕೊಟ್ಟಿರೋದಂತೆ ಕಾರುಗಳೆಲ್ಲ ಇದು. ಇದು ಡಾಜಾ ಅವರು ಕೊಟ್ಟಿರೋದು. ಇದು ಸ್ಟುಡಿ ಬೇಕರ್ ಅವರು ಗಿಫ್ಟಾಗಿ ಕೊಟ್ಟಿರೋದಂತೆ. ಅಲ್ಲಿ ಎಕ್ಸಿಬಿಷನ್ ಥರ ಇಡೋಕ್ಕೆ ಅವರು ಕೊಟ್ಟಿರೋದಂತೆ. ಎಷ್ಟೊಂದು ಮಾಡಲ್ ಕಾರುಗಳಿದೆ ಅಂದರೆ ಫುಲ್ ಖುಷಿ ಆಗೋಯ್ತು ನಂಗೆ ನಿಜ ನೋಡಿ. ಈ ಕಾರು ನೋಡಿ, ನಮ್ಮ ಧರ್ಮಸ್ಥಳದ ಹೆಗ್ಡೆ ಅವ್ರಿಗೆ ಕೊಟ್ಟಿರೋ. ನಾನು ವೀಡಿಯೋ ಮಾಡ್ಕೊತಾ ಇದ್ರೆ ನನ್ನ ದೊಡ್ಡ ಮಗ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ. ಇದು ವ್ಯಾಕ್ಸನ್ ಅವ್ರು ಕೊಟ್ಟಿರೋದು ನೋಡಿ. ಇದು ಅಸ್ಟಿನ್ ಅವ್ರು ಕೊಟ್ಟಿರೋದು. ನನ್ನ ಮಗ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ನನಗೆ, ಫುಲ್ ಡಿಸ್ಟರ್ಬ್ ಮಾಡ್ತಿದ್ದ. ನಂದು ಇಡಿಯಮ್ಮ. ಇದು ನವಿಲು ಪಾರ್ಕು. ಇಲ್ಲಿ ದೇವಸ್ಥಾನ ಒಂದಿದೆ. ಸೊ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲಿ ಕಾರ್ ಮ್ಯೂಸಿಯಮಲ್ಲಿ ಪರ್ ಪ್ರೈಸ್ ಬಂದು 15 ವರ್ಷ ಮೇಲ್ಪಟ್ಟವ್ರಿಗೆ 10 ರುಪೀಸ್ ಇದೆ, ಮಕ್ಕಳಿಗೆ ಎಲ್ಲ ಫ್ರೀ ಇದೆ.
ಅಲ್ಲ ಐತೆ ನೋಡ ಆಚೆ.
Thank you so much.